ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಇಂದು ಬಾಬೂಜಿ ಮಹಾರಾಜರ sathyodaya ಎನ್ನುವ ಪುಸ್ತಕದ ಆಧ್ಯಾತ್ಮಿಕ ತರಬೇತಿ ಎನ್ನುವ ಅಧ್ಯಾಯದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ನಮ್ಮ ಇಂದಿನ ನೈತಿಕ ಹಾಗೂ ಧಾರ್ಮಿಕ ಅವನತಿಯು ಹೆಚ್ಚಾಗಿ ನಮ್ಮ ಪರಿಸರದ ಹಾಗೂ ತಪ್ಪು ತರಬೇತಿಯ ಮೂಲಕವಾಗಿದೆ. ಶಿಕ್ಷಣದ ಹಾಗೂ ತರಬೇತಿಯ ಎಲ್ಲ ಹಂತಗಳಲ್ಲಿಯೂ ಮನಸ್ಸಿನ ಸರಿಯಾದ ರೂಪಣವನ್ನು ಸಂಪೂರ್ಣವಾಗಿ ದುರ್ಲಕ್ಷಿಸಲಾಗುತ್ತಿದೆ. ಮನುಷ್ಯನ ಸುಖ ಸೌಕರ್ಯಗಳಿಂದ ಕೂಡಿದ ಅಚ್ಚುಕಟ್ಟಾದ ಜೀವನವನ್ನು ಸಾಗಿಸಲು ಸಾಧ್ಯವಾಗಬೇಕೆಂಬ ದೃಷ್ಟಿಯಿಂದ ಒಳ್ಳೆಯ ಲೌಕಿಕ ತರಬೇತಿಯನ್ನು ಕೊಡುವ ಪ್ರಯತ್ನ ನಡೆಯುತ್ತಿದೆ. ಆದರೆ ಆತ್ಮಸಾಕ್ಷಾತ್ಕಾರಕ್ಕಾಗಿ ಬೇಕಾಗುವ ಮನಸ್ಸಿನ ತರಬೇತಿಯನ್ನು ದುರ್ಲಕ್ಷ್ಯ ಮಾಡಲಾಗಿದೆ. ಜೀವನದ ಈ ಮಹತ್ವಪೂರ್ಣವಾದ ಸಮಸ್ಯೆಗೆ ತೀರಾ ಕಡಿಮೆ ಪ್ರಾಶಸ್ತ್ಯ ಕೊಡಲಾಗಿದೆ. ದಿನಾಲೂ ದೇವಿ ದೇವತೆಯರ ಸ್ತುತಿಪರವಾದ ಶ್ಲೋಕಗಳನ್ನು ಪಠಣ ಮಾಡುವುದಾಗಲಿ, ಪೂಜೆಯ ರೂಪದಲ್ಲಿ ಕೆಲವು ಔಪಚಾರಿಕ ಸಂಪ್ರದಾಯಗಳನ್ನು ಆಚರಿಸುವುದಾಗಲಿ ಇವಿಷ್ಟನ್ನೇ ಜನತೆಗೆ ಕಲಿಸಲಾಗುತ್ತಿದೆ. ಅವರು ತಮ್ಮ ಜೀವನಾವಧಿ ಅದನ್ನಾಚರಿಸಿದರೂ ಯಾವ ಲಾಭವನ್ನು ಹೊಂದುವುದಿಲ್ಲ. ಆಂತರಿಕ ಶಾಂತಿಯ ಕೊರತೆಯು ಅವರಲ್ಲಿ ಹಾಗೆಯೇ ಉಳಿಯುತ್ತದೆ. ಇಚ್ಛೆಗಳು, ಪ್ರಲೋಭಗಳನ್ನು ಮತ್ತು ಭಾವೋದ್ರೇಕ ಮುಂತಾದ ಮನೋವ್ಯಾಪಾರಗಳು ಮೊದಲಿದ್ದ ಹಾಗೆಯೇ ಇರುವವು. ತರಬೇತಿಯ ಮುಖ್ಯ ಉದ್ದೇಶವೆಂದರೆ ಮನುಷ್ಯನು ಸಾಧ್ಯವಾದಷ್ಟು ಹೆಚ್ಚು ದೈವಿ ಗುಣವನ್ನು ಆತ್ಮಗತ ಮಾಡಿಕೊಳ್ಳುತ್ತಾ ಹೋಗಬೇಕು. ಇದನ್ನು ಸಾಧಿಸದಿದ್ದರೆ ತರಬೇತಿಯ ಪದ್ಧತಿಯು ದೋಷಯುಕ್ತವೂ ತತ್ಪರಿಣಾಮವಾಗಿ ಅಪ್ರಯೋಜಕವೂ ಆಗಿರುವುದೆಂಬುದು ಸ್ಪಷ್ಟವಿದೆ. ಮನುಷ್ಯನ ಸರಿಯಾದ ರೂಪಣವು ನಮ್ಮ ಎಲ್ಲ ಇಂದ್ರಿಯಗಳ ಹಾಗೂ ಶಕ್ತಿಗಳ ಬಳಕೆಯಲ್ಲಿ ಮಿತತ್ವದಿಂದೊಡಗೂಡಿದ ಮನಸ್ಸಿನ ರಚನೆಯನ್ನು ಒಳಗೊಳ್ಳುತ್ತದೆ. ಈ ಪ್ರಕಾರ ಸಮರ್ಥ ಗುರುವಿನ ನೇತೃತ್ವದಲ್ಲಿ ನಡೆಯುವ ಒಳ್ಳೆಯ ತರಬೇತಿಯು ನಮ್ಮ ಸರಿಯಾದ ರೂಪಣದಲ್ಲಿ ಬಹಳ ಮಹತ್ವವಾಗಿದೆ. ಬಾಬೂಜಿ ಮಹಾರಾಜರು ಇಲ್ಲಿ ನಮಗೆ ಆಧ್ಯಾತ್ಮಿಕ ತರಬೇತಿಯ ಬಗ್ಗೆ ಹೇಳ್ತಾ ಇದ್ದಾರೆ. ಇವತ್ತಿನ ನಮ್ಮ ಒಂದು ನೈತಿಕ ಹಾಗೂ ಧಾರ್ಮಿಕ ಅವನತಿ ಏನಿದೆಲ್ಲ, ಅಂದರೆ ಕೆಳಗಡೆ ಬೀಳ್ತಾ ಇದ್ದೀವಿ ಎಲ್ಲರೂ ನಾವು. ಹೆಚ್ಚಾಗಿ ಯಾತಕ್ಕಾಗಿ ಈ ಥರ ಆಗ್ತಾ ಇದೆ ಅಂತಂದರೆ ಅದು ಪರಿಸರದ ಮತ್ತು ತಪ್ಪು ತರಬೇತಿಯ ಮೂಲಕ ಆಗಿದೆ ಅಂತ. ಶಿಕ್ಷಣದ ಮತ್ತು ತರಬೇತಿಯ ಎಲ್ಲ ಒಂದು ಹಂತಗಳಲ್ಲಿ, ಘಟ್ಟಗಳಲ್ಲಿ ಮನಸ್ಸಿನ ಸರಿಯಾದ ರೂಪಣವನ್ನು ಸಂಪೂರ್ಣವಾಗಿ ದುರ್ಲಕ್ಷ್ಯ ಮಾಡಲಾಗಿದೆ. ಯಾವುದೇ ಶಾಲೆಗೆ ಹೋಗಿ, ಎಲ್ಲಾದರೂ ಹೋಗಿ ಏನು ಹೇಳ್ಕೊಡ್ತಾರೆ? ಮನಸ್ಸಿನ ಒಂದು ಶಿಸ್ತಾಗಿ ಜೀವಿಸುವಂತಹ ಒಂದು ಕೆಲಸವನ್ನು ಅಥವಾ ಕಾರ್ಯವನ್ನು ಯಾರೂ ಹೇಳ್ಕೊಡೋದಿಲ್ಲ. ಅದ್ರ ಹೊರತಾಗಿ ಏನು ಹೇಳ್ಕೊಡ್ತಾರೆ, ಎಲ್ಲ ಒಂದೊಂದು ವಿಷಯಗಳಲ್ಲಿ ಹೆಚ್ಚು ಹೆಚ್ಚಿನ ಒಂದು ಅಂಕಗಳನ್ನು ಪಡಿಬೇಕು, ಒಳ್ಳೆಯ ಅಂಕಗಳನ್ನು ಗಳಿಸಿ ಪರ್ಸೆಂಟೇಜು ಇಷ್ಟಿಷ್ಟು ತೊಂಬತ್ತೈದು ತೊಂಬತ್ತೆಂಟು ಈ ಥರ ಬಂದರೆ ಒಂದು ಒಳ್ಳೆಯ ಉದ್ಯೋಗ ಸಿಕ್ಕತ್ತೆ. ಒಂದು ಒಳ್ಳೆಯ ಉದ್ಯೋಗ ಸಿಕ್ಕರೆ ಅದರಲ್ಲಿಂದ ನಾವು ಚೆನ್ನಾಗಿ ಸಂಪಾದನೆ ಮಾಡ್ಕೋಬೋದು. ಚೆನ್ನಾಗಿ ಸಂಪಾದನೆ ಮಾಡಿಕೊಂಡ್ರೆ ಈ ಪ್ರಪಂಚದಲ್ಲಿ ನಾವು ಸುಖವಾಗಿರ್ಬೋದು. ಈ ರೀತಿಯಾದಂತಹ ಶಿಕ್ಷಣನೇ ಎಲ್ಲರಿಗೂ ನಡೀತಾ ಇದೆ. ಅದನ್ನೇ ಬಾಬೂಜಿಯವರು ಹೇಳ್ತಾ ಇದ್ದಾರೆ. ಮನುಷ್ಯನ ಒಂದು ಸುಖ ಸೌಕರ್ಯಗಳಿಂದ ಕೂಡಿದ ಮತ್ತು ಅಚ್ಚುಕಟ್ಟಾದ ಜೀವನವನ್ನು ಸಾಗಿಸಲಿಕ್ಕೆ ಸಾಧ್ಯವಾಗಬೇಕನ್ನುವಂಥ ದೃಷ್ಟಿಯಿಂದ ಒಳ್ಳೆಯ ಒಂದು ಲೌಕಿಕ ಅಂದರೆ ಲೋಕಕ್ಕೆ ಪ್ರಪಂಚಕ್ಕೆ ಸರಿ ಹೊಂದುವಂತಹ ತರಬೇತಿಯನ್ನು ಕೊಡೋ ಪ್ರಯತ್ನ ನಡೀತಾ ಇದೆಯೇ ವಿನಃ ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಬೇಕಾಗುವಂತಹ ಮನಸ್ಸಿನ ತರಬೇತಿಯನ್ನು ದುರ್ಲಕ್ಷ್ಯ ಮಾಡಲಾಗಿದೆ ಅಂತ ಹೇಳ್ತಾರೆ. ಯಾವ ಶಾಲೆಯಲ್ಲಿನೂ ಭಗವಂತನ ಸಾಕ್ಷಾತ್ಕಾರ ಪಡ್ಕೋಬೇಕಾಗಿರೋದಕ್ಕೆ ಒಂದು ಸಬ್ಜೆಕ್ಟ್ ಅಂತ ಒಂದು ವಿಷಯ ಅಂತ ಎಲ್ಲೂ ಇಲ್ಲವೇ ಇಲ್ಲ. ಎಷ್ಟಿದ್ರೂ ವಿಜ್ಞಾನ, ಗಣಿತ, ಹೀಗೆ ಪ್ರತಿಯೊಂದು ವಿವಿಧ ರೀತಿಯ ಒಂದು ವಿಷಯಗಳ ಬಗ್ಗೆ ಹಾಗೂ ಈ ಪ್ರಪಂಚದಲ್ಲಿ ಹೆಚ್ಚು ಹೆಚ್ಚು ಗಳಿಕೆ ಹೇಗೆ ಮಾಡಬೇಕು ಅನ್ನೋ ಒಂದು ರೀತಿ ಬಗ್ಗೆಯೇ ವಿಷಯಗಳಿದ್ದಾವೆ ಹೊರತು ಬೇರೆ ಯಾವ ರೀತಿಯಾದಂತಹ ಅಂದರೆ ಆಧ್ಯಾತ್ಮಿಕ ರೀತಿಯಾದಂತಹ ಶಿಕ್ಷಣ ಸಿಗುವುದಿಲ್ಲ. ಆದರೆ ಆತ್ಮಸಾಕ್ಷಾತ್ಕಾರಕ್ಕೆ ಬೇಕಾಗುವಂತಹ ಮನಸ್ಸಿನ ತರಬೇತಿಯನ್ನು ಸಂಪೂರ್ಣ ದುರ್ಲಕ್ಷ್ಯ ಮಾಡಲಾಗಿದೆ. ಜೀವನದ ಈ ಒಂದು ಮಹತ್ವಪೂರ್ಣವಾದಂತಹ ಸಮಸ್ಯೆಗೆ ತೀರಾ ಕಡಿಮೆ ಪ್ರಾಶಸ್ತ್ಯ ಕೊಡಲಾಗಿದೆ. ಈ ಸತ್ಯ ತಾನೆ. ಯಾವ ಶಾಲೆಯಲ್ಲಾಗಲಿ ಆಧ್ಯಾತ್ಮಿಕ ಶಿಕ್ಷಣವನ್ನು ಕೊಡುವಂತಹ ಯಾವ ಒಂದು ವಿಷಯ ಕೂಡ ಇಲ್ಲ. ದಿನಾಗಲೂ ಇನ್ನು ಅಷ್ಟಲ್ಲದೆ ಏನು ಅಂದರೆ ದೇವಿ ದೇವತೆಯರ ಒಂದು ಸ್ತುತಿಪರ ಶ್ಲೋಕಗಳನ್ನು ಹೇಳ್ಕೊಟ್ಟದನ್ನು ಪಠನೆ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ, ಒಂದು ಔ ಔಪಚಾರಿಕವಾದಂಥ ಸಾಂಪ್ರದಾಯಿಕಗಳನ್ನು ಆಚರಿಸೋದ್ರಿಂದ ಇಷ್ಟೇ ಇಷ್ಟನ್ನೇ ಜನತೆಗೆಲ್ಲರಿಗೂ ಪೂಜೆ ಮಾಡಿರಿ, ಪುನಸ್ಕಾರ ಮಾಡಿರಿ, ಸಹಸ್ರನಾಮ ಓದ್ರಿ, ಈ ಥರ ಕಲಿಸಲಾಗಿದೆ. ಅವರು ತಮ್ಮ ಜೀವನಾವಧಿ ಉದ್ದಕ್ಕೂ ಅದನ್ನು ಆಚರಿಸಿದ್ರೂ ಕೂಡ ಯಾವ ಲಾಭನೂ ಹೊಂದಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಷ್ಟೇ ಅಲ್ಲದೆ ಆಂತರಿಕ ಶಾಂತಿಯ ಕೊರತೆ ಅವರೊಳಗೆ ಹಾಗೆಯೇ ಉಳಿದು ಬಿಡ್ತದೆ. ಅದಕ್ಕೆ ನೋಡಿ ಬಹಳಷ್ಟು ಜನ ಎಷ್ಟೋ ವರ್ಷಗಳ ಪೂಜೆ ಪುನಸ್ಕಾರಗಳು ಮಾಡಿರ್ಬೋದು, ಆದರೆ ಆಂತರಿಕವಾಗಿ ಅವರಿಗೆ ನೆಮ್ಮದಿ ಶಾಂತಿ ಅನ್ನೋದು ಇರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಚ್ಛೆಗಳು ಮತ್ತು ಪ್ರಲೋಭಗಳು ಮತ್ತು ಭಾವೋದ್ರೇಕ ಮುಂತಾದ ಮನೋವ್ಯಾಪಾರಗಳು ಮೊದಲಿದ್ದ ಹಾಗೇ ಇರ್ತವೆ. ಅವು ಯಾವ ರೀತಿಯಾದಂತಹ ಒಂದು ಸುಧಾರಣೆಯನ್ನು ಪಡೆದಿರೋದಿಲ್ಲ. ತರಬೇತಿಯ ಮುಖ್ಯ ಉದ್ದೇಶವೆಂದರೆ ಮನುಷ್ಯನು ಸಾಧ್ಯವಾದಷ್ಟು ಹೆಚ್ಚು ದೈವೀ ಗುಣವನ್ನು ಆತ್ಮಗತ ಮಾಡಿಕೊಳ್ತಾ ಹೋಗಬೇಕು. ಯಾವುದೇ ಒಂದು ಶಿಕ್ಷಣ ತರಬೇತಿ ಅಂದರೆ ಅದರ ಮೂಲಕ ಏನಾಗಬೇಕು, ಮನುಷ್ಯನಲ್ಲಿ ಹೆಚ್ಚು ಹೆಚ್ಚು ದೈವೀ ಗುಣಗಳು ಬರ್ತಾ ಹೋಗಬೇಕು. ಇದನ್ನು ಸಾಧಿಸ್ತಿದ್ರೆ ಏನಾಗುತ್ತೆ, ತರಬೇತಿ ಪದ್ಧತಿ ದೋಷಯುಕ್ತವಾಗಿದೆ ಅಂತ. ಅಂದರೆ ಇವಾಗಿನ ಸಮಾಜದಲ್ಲಿ ನಡೀತಾ ಇರುವಂತಹ ಎಲ್ಲ ತರಬೇತಿ ಶಿಕ್ಷಣ ಪದ್ಧತಿಯು ದೋಷಯುಕ್ತವಾಗಿದೆ. ಯಾಕಂದರೆ ಯಾರ ಮನಸ್ಸಿನಲ್ಲೂ ಒಂದು ಶಾಂತಿ ಸಮಾಧಾನ ಅನ್ನುವಂಥದ್ದು ನೆಮ್ಮದಿ ಅಂಥದ್ದು ನೆಲೆಸೇ ಇಲ್ಲ ಕಡೆಯಿಂದ. ಇದನ್ನು ಸಾಧಿಸಿದ್ರೆ ಏನಂದರೆ ಈ ಪದ್ಧತಿ ದೋಷಯುಕ್ತವಾಗಿರುವಂಥದ್ದು, ಅಪ್ರಯೋಜಕವಾಗಿರುವಂಥದ್ದು ಅಂತ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ ಅಂತ ಹೇಳ್ತಾರೆ ಬಾಬೂಜಿಯವರು. ಅದಕ್ಕೆ ಮನುಷ್ಯನ ಒಂದು ಸರಿಯಾದ ರೂಪಣವನ್ನು ನಮ್ಮ ಎಲ್ಲ ಇಂದ್ರಿಯಗಳ ಹಾಗೂ ಶಕ್ತಿಯ ಬಳಕೆಯೊಳಗೆ ಮಿತತ್ವದಿಂದೊಡಗೂಡಿದ ಮನಸ್ಸಿನ ಒಂದು ರಚನೆಯನ್ನು ಒಳಗೊಳ್ತದೆ ಅಂತ ಹೇಳ್ತಾರೆ. ಈ ಪ್ರಕಾರ ಸಮರ್ಥ ಗುರುವಿನ ನೇತೃತ್ವದಲ್ಲಿ ನಡೆಯುವಂತಹ ಒಳ್ಳೆಯ ತರಬೇತಿ ಏನಿದೆಯಲ್ಲ, ಅದು ನಮ್ಮನ್ನು ಸರಿಯಾದ ರೂಪಣದೊಳಗೆ ತಗೊಂಡು ಬರ್ತದೆ. ಅದು ಬಹಳ ಮಹತ್ವದ್ದಾಗಿದೆ ಅಂತ. ಕಾರಣ ಮಿತ್ರರೇ, ಸಮರ್ಥವಂತನಾದಂತಹ ಗುರುವಿನ ಒಂದು ಸಾಮರ್ಥ್ಯಪೂರ್ಣವಾದಂತಹ ಒಂದು ಶಿಕ್ಷಣ ತರಬೇತಿ ಏನಿದೆಯಲ್ಲ, ಅದೇ ನಮ್ಮನ್ನು ನಮ್ಮ ಗುರಿಯತ್ತ ಸಾಗಲಿಕ್ಕೆ, ಗುರಿಯನ್ನು ತಲುಪಲಿಕ್ಕೆ ಅವಕಾಶ ಮಾಡಿಕೊಡ್ತದೆ ವಿನಃ ಬೇರೆ ಬೇರೆ ಯಾವ ರೀತಿಯಾದಂತಹ ಶಿಕ್ಷಣನೂ ನಮಗೆ ಸಹಾಯಕವಾಗುವುದಿಲ್ಲ ಅಂಥೇಳಿ ಬಾಬೂಜಿ ಮಹಾರಾಜರು ಹೇಳಿದ್ದಾರೆ. ಇಲ್ಲಿಗೆ ಇವತ್ತಿನ ಸತ್ಸಂಗ ಮುಗಿಸೋಣ. ಮತ್ತಷ್ಟು ವಿಷಯಗಳನ್ನು ಬರೋ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.